ಇಪ್ಪತ್ತೈದು ವರ್ಷ ಕಾಡಿರೋ ಪ್ರಶ್ನೆ ಸರ್ ನನ್ನಿದು.
ಆದರೆ ಹೀಗೆ ಆಗಬೇಕು ಅಂತ ಹೇಳುವಾಗ ಹೀಗೆ ಯಾಕೆ ಆಗಿಲ್ಲ ಅನ್ನೋ ಪ್ರಶ್ನೆ ಕೂಡ ನಮ್ಮಲ್ಲಿರಬೇಕು.
ಸರ್ ಆಗಿಲ್ಲ.
ಅದಕ್ಕೆ we should be very much clear. ಈಗ ನಾವು ನೀವು ಫ್ಲಾರಿಡಾದ ಬಗ್ಗೆ ಎಸ್, ಸ್ವಿಟ್ಜರ್ಲೆಂಡ್ ಬಗ್ಗೆ ಎಸ್, ಆ ಕನಸುಗಳಿರಬೇಕು.
ಹೌದೌದು, ಕರೆಕ್ಟ್, ನೀವು ಹೇಳ್ತಿರೋದು ಕರೆಕ್ಟ್
ಬಟ್ ಇದಕ್ಕಾಗಿಲ್ಲ ಅಂದ್ರೆ ಅದಕ್ಕೆ ಯಾರು ಜವಾಬ್ದಾರರು ಅಂತ ರಿಸ್ಪಾನ್ಸಿಬಿಲಿಟಿ ಫಿಕ್ಸ್ ಆಗ್ಬೇಕಲ್ಲ ಸರ್.
ಸರ್. ಅದೇ ಸರ್,
ಅದು we should have that. ಯಾಕೆ ಯಾಕೆ ಈಗಾಗಿಲ್ಲ? ತಾವು ರಸ್ತೆ ಹೇಳಿದ್ರಿ, ರಸ್ತೆ ಯಾಕೆ ಆಗ್ತಾ ಇಲ್ಲ?
ಇಲ್ಲ ಹೌದು ಸರ್. ಸರ್ ಇದು ನನ್ನೊಳಗೆ sir, ಇದು Sir ಇಪ್ಪತ್ತೈದು ವರ್ಷ ಕಾಡಿರೋ ಪ್ರಶ್ನೆ ಸರ್ ನನ್ನಿದು.
ಶಿಕ್ಷಣ ಪದ್ಧತಿ ಬಗ್ಗೆ ಯಾಕೆ ಶಿಕ್ಷಣ ಪದ್ಧತಿ ಆಗ್ತಾ ಇಲ್ಲ? Who is responsible for that?
ತುಂಬ ಹುಡುಕಿ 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 ಕೊನೆಗೆ ಹೆಂಗನ್ಸಿದ್ರೆ ಯಾರೂ ಸರಿ ಇಲ್ಲ ಇಲ್ಲಿ, ಮನುಷ್ಯನೇ ಕರಪ್ಟ್ ಆಗ್ಬಿಟ್ಟಿದ್ದಾನೆ, ಅದೂ ಕಾಡಿರೋದೆ. ಏಯ್ ನಾವು ಸರಿ ಇಲ್ಲ, ಅದಕ್ಕೆ ಹಿಂಗೆ ದೇಶ ಸರಿ ಇದೆ, ಸರಿ ಇಲ್ಲ, ಈ ಥರನೇ ಕಾಡಿದ್ದು. ಬಟ್ ಇನ್ನೂ ಎಲ್ಲ ಇರ್ಬೋದು, ಬಟ್ ಆದರೂ ಒಂದು ಹೋಪ್ ಅನ್ನೋದು ಅದಕ್ಕಿನ್ನ ನಿಜ ಸರ್.
ಅದು ನಿಜ ಇರ್ಬೋದಲ್ವಾ
ಅದು ನಾವು ಹೋಪ್ಲೆಸ್ ಆಗ್ಬಿಡ್ಬಾರ್ದಲ್ವ? ಹೌದು, ಯಾಕಾಗಲ್ಲ. ಬಟ್ ಎಲ್ಲರಲ್ಲೂ ನನಗೆ ಹೋಪ್ ಸಿಕ್ಕಿರೋದೇನು ಗೊತ್ತಾ ಸರ್, ಯಾರನ್ನೇ ಕೇಳಿ ಸರ್, ನೀವು ಹೇಳ್ತೀರಾ ಅವ್ರು ಕರಪ್ಟು, ಇವ್ರು ಸರಿ ಇಲ್ಲ, ಅವ್ರು ಸರಿ ಇಲ್ಲ ಅಂತ ಏನೇ ನಾವು ಮಾತಾಡ್ಬೋದು. ನಾನು ಎಲ್ಲರ ಹತ್ರ ಮಾತಾಡಿ ಎಲ್ಲರಿಗೂ ಒಂದು ಕನಸಿದೆ ಸರ್ ನಿಜವಾಗ್ಲೂ. ಈ ಸಿಸ್ಟಮ್ ರಾಜಕೀಯದಲ್ಲಿ ಬೆಂದು ನೊಂದು ಹೋಗಿ ಅದರಲ್ಲಿ ಎಂಜಾಯ್ ಮಾಡೋರಿರ್ಬೋದು, ದುಡ್ಡು ಮಾಡಿರೋರು ಇರ್ಬೋದು, ಯಾರು ಬೇಕಾದ್ರೂ ಅಧಿಕಾರಿಗಳಿರ್ಬೋದು ಸರ್, ಎಲ್ರಿಗೂ ಒಂದು ಆಸೆ ಇದೆ ಸರ್. ನಾನು ನೋಡಿರೋ ಸತ್ಯ ಅದು. ಅವರೆಲ್ಲರಿಗೂ ಒಂದು ಚೇಂಜ್ ಆಗಬೇಕು ಅಂತಿದೆ. ಬಟ್ ಏನಾಗಿದೆ ಅಂದರೆ ನೀವೇ ಹೇಳಿದ್ರಿ, ಇಲ್ಲಪ್ಪ ಇವನು ಸರಿ ಇಲ್ಲ, ಅವನು ಸರಿ ಇಲ್ಲ, ನಾನು ಏನು ಮಾಡೋದಿಲ್ಲ, ಓಕೆ ಇದ್ರೊಳಗೆ ಇದ್ರೆ ಹೋಗೋಣ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಬಟ್ ಎಲ್ಲೋ ಒಂದು ಕಡೆ ಓಪನ್ ಆದರೆ ಸರ್, ಎಲ್ಲರೂ ಸೇರ್ಕೊಂಡ್ಬಿಟ್ರೆ ಇದಕ್ಕೆ ಸರ್, ನಾನೊಂದು ಸಿಂಪಲ್ ಹೇಳ್ತೀನಿ ಸರ್, ನೀವು ಎಲ್ಲಿ ಎಷ್ಟೆಲ್ಲ ಭ್ರಷ್ಟತೆಯಿಂದ ದುಡ್ಡು ಮಾಡ್ಬೋದು, ಏನೆಲ್ಲ ಮಾಡ್ಬೋದು, ದೊಡ್ಡ ನಾನು ಹೇಳ್ತಾನೆ ಇದ್ದೀನಿ, ದೊಡ್ಡ ಬಂಗ್ಲೆ ಕಟ್ಕೊಂಡಿರ್ಬೋದು, ಮನೇಲೇ ಇರೋಕ್ಕಾಗಲ್ಲ ಸರ್. ನಮ್ಮ ಸಮಾಜ ಚೆನ್ನಾಗಿ ಆಗಲೇಬೇಕು, ನಮ್ಮ ಮಕ್ಳು ಹೊರಗೆ ಬರಬೇಕು, ಒಂದು ಒಳ್ಳೆ ಕೆರೆ, ಒಂದು ವಾಕಿಂಗ್ ಪಾತು, ಅವ್ರಿಗೆ ಆಡೋಕ್ಕೊಂದಿದು ಸರ್, ಇದೆಲ್ಲ ಬೇಕು ಸರ್.
ಸರ್? ಇಲ್ಲಿ ಸಮಸ್ಯೆ ನನಗೆ ಫಾರ್ your personal ಸ್ಯಾಟಿಸ್ಫ್ಯಾಕ್ಷನ್.
ಆತ್ಮಕ್ಕೆ ಕರೆಕ್ಟಾಗಿ ಸರ್. ಹೌದು ಸರ್, ಒಂದು ನನ್ನ ಸ್ವಾರ್ಥ ಏನಾದ್ರೂ ನನಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ನಾನು ಟ್ರೈ ಮಾಡ್ತಾ ಇದ್ದೀನಿ ಅಂತ. ಅದು ಬೇಕಲ್ಲ ಸರ್ ಮನುಷ್ಯನಿಗೆ ಸರ್. ಅದು ನಾನು ಯೋಚನೆ ಮಾಡ್ತಿಲ್ಲ, ಅಲ್ಲಿ ದುಡ್ಡು ಇಸ್ಕೊಂಡು ಓಟ್ ಹಾಕ್ತಾರೆ, ನನಗೆ ಓಟ್ ಹಾಕಲ್ಲ, ನನಗೆ ಈ ಪವರ್ ಇಲ್ಲ, ನನಗೆ ಬ್ಯಾನರ್ಗಳು ಕಟ್ಟಲ್ಲ, ನನ್ನ ಸುದ್ದಿ ಆಗ್ತಾ ಇಲ್ಲ, ಇದೆಲ್ಲ ನನಗಿಲ್ಲ ಸರ್. ಏನಾರ ನಾಳೆ ಗೆಲ್ಲಕ್ಕೆ ಹೋದ್ರೆ ಇವತ್ತು ಸೋಲಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀನಿ ಸರ್ ನಾನು. ಯಾಕಂದ್ರೆ ಎಲ್ಲ ತಪ್ಪು ದಾರಿಗಿಳಿದು ಬಿಡ್ತೀನಿ. ಏನು ಹೇಳಿ, ಅವಾಗ ಅವ್ರನ್ನ ಗೆಲ್ಲೋದಕ್ಕೋಸ್ಕರ ನಾನೇನೋ ಒಂದು ಕಾಂಟ್ರವರ್ಸಿ ಮಾಡೋದು, ಏನೋ ಒಂದು ಸುದ್ದಿ ಮಾಡೋದು, ಏನೋ ಒಂದು ಒಂದಷ್ಟು ಜನ ಬೈಯೋದು. ಯಾಕಂದ್ರೆ ನಾನು ನೋಡ್ತೀನಿ, ಏನು ಬೆಳಿಗ್ಗೆ ಪೇಪರಲ್ಲಿ ನನ್ನ ಫೋಟೋ ಬರ್ತಾ ಇಲ್ಲಲ್ಲ, ಓ ಯಾರೋ ಬೈದ್ರೆ ಯಾರ್ದೋ ಫೋಟೋ ಬರುತ್ತೆ, ನಾನು ಬೈಯೋಕೆ ಶುರು ಮಾಡ್ತೀನಿ, ಏನೋ ಈ ಥರ ಪಾರದರ್ಶಕ ಮಾಡಿದ್ರೆ ಈಗಿರೋ ಸೋಷಿಯಲ್ ಮೀಡಿಯಾ ಇರ್ಬೋದು, ಈಗಿರೋ ಟೆಕ್ನಾಲಜಿ ಇರ್ಬೋದು, ಆ್ಯಪ್ಸ್ ಇರ್ಬೋದು, ಟಿ ವಿ ಮಾಧ್ಯಮ ಇರ್ಬೋದು, ಎಲ್ಲದರಲ್ಲೂ ಎಲ್ಲವನ್ನು ಮಾಡ್ಬೋದು.
ಪ್ರಜೆಗಳ ನೇರ ಸಂಪರ್ಕಕ್ಕಾಗಿ ಸರ್ಕಾರದಿಂದಲೇ ಸರ್ಕಾರದ್ದೇ ಆದ ಟೆಲಿವಿಷನ್ ಚಾನಲ್ ಪ್ರತಿಯೊಂದು ಇಲಾಖೆಗಳಲ್ಲಿ ಹಾಗೂ ಕ್ಷೇತ್ರಗಳಲ್ಲಿ ಪ್ರತ್ಯೇಕವಾಗಿ ಸಾಮಾಜಿಕ ಜಾಲತಾಣಗಳು, ಟ್ವಿಟರ್, ವೆಬ್ಸೈಟ್ ಚಾನಲ್ ಮತ್ತು ಮೊಬೈಲ್ ಅಪ್ಲಿಕೇಶನ್. ಈಗಾಗಲೇ ದೂರದರ್ಶನ ಇದೆ. ಯು ಸಿ, ಬಹುತೇಕ ಸರ್ಕಾರಿ ಸ್ವಾಮ್ಯದ ಮಾಧ್ಯಮ ಯಾವತ್ತೂ ಕೂಡ ಸತ್ಯವನ್ನು ಪ್ರತಿಬಿಂಬಿಸೋಕ್ಕಾಗಲ್ಲ, ಅವರು ಸರ್ಕಾರದ ಪರವಾಗಿ ಮಾಡ್ತಾ ಇರುತ್ತೆ. ಏನು ಹೇಗೆ ಅದು ಹೆಲ್ಪ್ ಆಗೋದು?
ಎಲ್ಲ ಟ್ರಾನ್ಸ್ಪರೆಂಟ್ ಮಾಡಿ ಅಂತ. ನಿಮ್ಮ ಕಾರ್ಯಕ್ರಮಗಳು ಏನು ನಡೀತಿದೆಯೋ ಒಂದು ಸಿಂಪಲ್ ವಿಧಾನಸೌಧದಲ್ಲಿ ಒಂದು ಚರ್ಚೆ ಆಗುತ್ತೆ ಸರ್, ಅಲ್ವಾ ಸರ್? ಅಧಿವೇಶನ, ಅದರಲ್ಲಿ ಏನಾಗುತ್ತೆ, ನಾನೊಂದು ಚೀಟಿ ಇಟ್ಕೊತೀನಿ ಹಿಂಗೆ, ಇದ್ರ ಬಗ್ಗೆ ಮಾತಾಡ್ತೀನಿ, ಹಿಂಗಾಗಿದೆ ಪ್ರಾಜೆಕ್ಟ್, ಹಿಂಗಾಗಿದೆ, ಹಂಗಾಗಿ ವಿವರ ಕೊಡ್ತೀನಿ.
ಎಸ್ ಎಸ್
ನಾನು ಹೇಳಿದ ಈ ವಿವರನಲ್ಲಿ ಒಂದು ದೊಡ್ಡ ಸ್ಕ್ರೀನ್ ಹಾಕಿ, ಆ ಸ್ಕ್ರೀನಲ್ಲಿ ವಿಜುವಲ್ ಡಾಕ್ಯುಮೆಂಟೇಷನ್ ಇಡಿ, ಅಕೌಂಟ್ಸ್ ಓಪನ್ ಮಾಡಿ, ಎಷ್ಟಾಗಿದೆ, ಏನಾಗಿದೆ, ಯಾರ್ಯಾರು ವಿಧಾನಸೌಧದಲ್ಲೇ ಮಾಡಿ ಅಂತ ನಾನು ಹೇಳ್ತಾ ಇರೋದು.
ಯಾವುದರಲ್ಲಿ?
ವಿಧಾನಸೌಧದಲ್ಲಿ ದೊಡ್ಡ ಸ್ಕ್ರೀನ್ ಹಾಕಿ, ಏನು ಹಾಕೋಕ್ಕಾಗದೆ ಏನಿಲ್ಲ, ಒಂದು ಟಿ ವಿ ಚಾನಲ್ ಥರ. ಓಕೆ, ಅದರಲ್ಲಿ ಎಲ್ಲರೂ ಕನೆಕ್ಟ್ ಆಗಿರಿ, ಎಲ್ಲ ಕ್ಷೇತ್ರಗಳು ಕೂಡ. ನಾನು ಯಾವುದೋ ಒಂದು ಕ್ಷೇತ್ರದ ಬಗ್ಗೆ ಮಾತಾಡ್ತೀನಿ ಅಂದರೆ ಅಲ್ಲಿರೋರು ಕನೆಕ್ಟ್ ಆಗಲಿ, ಅಧಿಕಾರಿಗಳು ಎಲ್ಲ ಕನೆಕ್ಟ್ ಆಗಲಿ, ಏನು ನಡೀತಿದೆ ಏನು ಜನಗಳಿಗೆ ಗೊತ್ತಾಗಲಿ.
ಪ್ರತಿಯೊಂದು ವರ್ಷವೂ ಪ್ರತಿಯೊಂದು ವಿಚಾರವೂ ದಾಖಲೆ ಆಗಿರುತ್ತೆ. ಚಾನಲ್ಗಳು ಲೈವ್ ಲೈವ್ ಆಗಿ ಬಹುತೇಕ ಸೆಷನ್ಗಳನ್ನು ತೋರಿಸ್ತಾರೆ. ಮತ್ತು ಬೇರೆ ಬೇರೆ ಇಲಾಖೆಗಳಿಗೆ ಏನೇನು ಮಾಡಿದೆ ಅನ್ನೋದು ಅವ್ರದ್ದು ವಾರ್ಷಿಕ ವರದಿಗಳಿರ್ತವೆ. Everything is in public. So ಒಂದು ದೂರದರ್ಶನ ಚಾನಲ್ ಏನಿದೆ, ಸರ್ಕಾರಿ ದೂರದರ್ಶನ ಚಾನಲ್, ಅದರ ಅಗತ್ಯ ಇದೆಯಾ ಆ ಥರ?
ಖಂಡಿತ ನನಗೆ ಅಗತ್ಯ ಇದೆ, ನನಗೆ ಟೈಮ್ ಇಲ್ಲ, ನಾನು ಪ್ರಜಾಪ್ರಭು, ನಾನು ಹೋಗಿ ನಿಮ್ಮದೆಲ್ಲ ಹುಡ್ಕೋಕ್ಕಾಗಲ್ಲ ನನಗೆ. ನಾನು ಟಿ ವಿ ಆನ್ ಮಾಡಿದ್ರೆ ನನಗೆ ಗೊತ್ತಾಗಬೇಕು, ಅಥವಾ ನನ್ನ ಫೇಸ್ಬುಕ್ಕಲ್ಲಿ ಇರಬೇಕು, ನನ್ನ ಇದು ಟ್ವಿಟರಲ್ಲಿ ಇರಬೇಕು, ನನ್ನ ಇನ್ಫಾರ್ಮೇಷನ್ ನನ್ನ ಏರಿಯಲ್ಲಿ ಏನು ನಡೀತಿದೆ ಅಂತ ನನಗೆ ಗೊತ್ತಾಗಬೇಕು. ಪ್ರಜೆಗಳಿಗೆ ಸರಳವಾಗಿ ಈಸಿಯಾಗಿ ಎಲ್ಲವನ್ನೂ ತಲುಪಿಸ್ಬೇಕಷ್ಟೇ. ನಾವು ಟೆಕ್ನಾಲಜಿ ಇದೆ, ಮಾಡ್ಬೋದು. ನಾನು ಹೇಳ್ತಿರೋದು ಯಾಕೆ ಗೊತ್ತಾ ಹೇಳ್ತಿದ್ದೀನಿ, ನೀವೇನೋ ಒಂದು ಗಲಾಟೆಗಳಾಗುತ್ತೆ ಅಧಿವೇಶನ ನೋಡಿದ್ದೀರಾ, ಬೈಕಾಟ್ ಮಾಡಿ ಹೊಟ್ಟೋಗ್ತಾರೆ, ಇದು ಒಪ್ಪಲ್ಲ ನಾವು ಅಂತ. ಸೊ ಎಲ್ಲವನ್ನು ವಿಜುವಲ್ ದಾಖಲೆ ಮೂಲಕ ತೋರಿಸಿ, ನೀವು ಯಾವುದೋ ಒಂದು ಪ್ರಾಜೆಕ್ಟ್ ಆಗ್ತಿದೆ, ಏನಾಗ್ತಿದೆ, ಅದ್ರ ಅಕೌಂಟ್ಸ್ ಏನಾಗಿದೆ, ಇಷ್ಟು ದುಡ್ಡು ಖರ್ಚಾಗಿದೆ, ಈ ಸ್ಟೇಜಲ್ಲಿ ಇದೆ ಇದು, ಅದ್ರ ಬಗ್ಗೆ ಅವರೊಂದು ವಿಜುವಲ್ ಡಾಕ್ಯುಮೆಂಟೇಷನ್ ಮಾಡ್ಕೊಳ್ಳಿ. ಇಲ್ಲ ಇದಾಗಿಲ್ಲ, ಹಿಂಗಾಗಿದೆ ಹಿಂಗಾಗಿದೆ, ಒಂದು ಇಷ್ಟೊಂದು ಮಾಧ್ಯಮ ಇಷ್ಟೊಂದು ಇದಾಗಿರ್ಬೇಕಾದ್ರೆ ಅದನ್ನ ಜನ ನೋಡಲಿ. ಇದನ್ನೆಲ್ಲ ನೀವು ಪ್ರೊಜೆಕ್ಟ್ ಮಾಡಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ ಇದನ್ನ ಜನಕ್ಕೆ ಲೈವ್ ಕೊಡಿ.
ಅಲ್ಲ, ನಾನು ಹೇಳ್ತೀನಿ ಸರ್, ಇವಾಗಲೇ ಅದರದ್ದು ಡಾಕ್ಯುಮೆಂಟೇಶನ್ ಇದೆ.
ಇದೆ ಸರ್, ತೋರಿಸಿ ಅಂತ ಹೇಳ್ತಾ ಇರೋದು ಆಗಲ್ವಾ?
ನಾನು ನೀವು ನೀವು ಯಾ ನೀವು
ಹೌದು, ದಾಖಲೆ ಇದೆ, ಜನಕ್ಕೆ ಜನಕ್ಕೆ ದಾಖಲೆ ಕೊಡಿ ಅಂತ ನಾನು ಹೇಳ್ತಿರೋದು. ನೀವು ದಾಖಲೆ ಮಾಡ್ಕೊತಾ ಇದ್ದೀರಾ, ತಗೊಳ್ಳೋದಕ್ಕಲ್ಲ, ನೀವು ಕೊಡಿ.
ಯಾರು ಬೇಕಾದ್ರೂ ತೊಗೋಬೋದು ಅದನ್ನ.
ಆಗಲ್ವಾ? ನಾನು ಕೊಡ್ತೀನಿ.
ಫೈಲ್ ಅಡಸಿ ಏನು ಮಾಡ್ತೀರಿ?
ಎಲ್ಲ ನೀವು ಕೊಡಲ್ಲ ಅಂದರೆ ನಾನು ಆಡಳಿತಕ್ಕೆ ಬಂದರೆ ನಾನು ಕೊಡ್ತೀನಿ.
ನಾನು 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 ನಾನು.